karnataka ರಾಜ್ಯ ತಿಗಳರ ಸಂಘದ ಗೌರವ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿರುವ KN Raj ಕೃಷ್ಣಮೂರ್ತಿರವರಿಗೆ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು AKG YouTube channel ಅರ್ಥಾತ್ ಅಭಿನವ ಕೆಂಪೇಗೌಡ ವಾಹಿನಿಯ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಅಭಿನವ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆದ ಡಾಕ್ಟರ್ HM ಕೃಷ್ಣಮೂರ್ತಿರವರು.
ಇದು ಸನಾತನ ಧರ್ಮದಿಂದ ಬಂದಂತಹ ಧರ್ಮರಾಯರ ದೇವಸ್ಥಾನ. ದ್ವಾಪರ ಯುಗದ ಅಂದರೆ ಬೆಂಗಳೂರು ನಿರ್ಮಾಣ ಆಗೋದಕ್ಕೂ ಮೊದಲು ಇದ್ದಂಥ ಒಂದು ಪುಣ್ಯಕ್ಷೇತ್ರ. ಅದಾದ ನಂತರ ಅನೇಕ ರಾಜ ಮಹಾರಾಜರು ಈ ನಾಡನ್ನ ಆಳಿದ್ರು ಸಹ Magadi ಕೆಂಪೇಗೌಡರು ಇದನ್ನು ಜೀರ್ಣೋದ್ಧಾರ ಮಾಡುವ ಮುಖೇನ ಬೆಂಗಳೂರು ನಿರ್ಮಾಣಕ್ಕೆ ಒಂದು ಪುಷ್ಟಿ, ಒಂದು ಶಕ್ತಿ, ಒಂದು ನಾಡಿನ ಹಿರಿಮೆಗೆ ಪಾತ್ರರಾದವರು. ಈ ಧರ್ಮರಾಯರ ದೇವಸ್ಥಾನಕ್ಕೆ ಒಂದು ಇತಿಹಾಸ ಇದೆ. ಪಾಂಡವರು ಇಲ್ಲಿ ಬಂದು ಇದ್ದು ಮುಂದೆ ಸಾಗಿದರೆ ಅನ್ನುವಂಥ ಇತಿಹಾಸನೇ ಈ ಗರ್ಭಗುಡಿಯ ಒಂದು ವಿಶೇಷತೆ. ಈ ನಾಡಿನ ಏಳಿಗೆಗಾಗಿ ಸಮೃದ್ಧಿ ಮತ್ತೆ ಮಳೆ ಬೆಳೆಯಾಗಲಿ ಅನ್ನುವಂಥ ವಿಚಾರದಲ್ಲಿ ಈ ತಾಯಿಯನ್ನ, ಪಾಂಡವರನ್ನ, ಶ್ರೀಕೃಷ್ಣನನ್ನ ಸ್ಮರಣೆ ಮಾಡುವಂತ ಪುಣ್ಯಭೂಮಿ ಎಂದು ತಪ್ಪಾಗಲಾರದು. ಹಾಗಾಗಿ ಇಂಥ ಒಂದು ಪವಿತ್ರವಾದ ಜಾಗದಲ್ಲಿ ಇವತ್ತು ನನ್ನ ಸ್ನೇಹಿತರು KN ರಾಜರು ಅಧ್ಯಕ್ಷರಾಗಿದ್ದಾರೆ. ಶುಭ ಹಾರೈಸಲಿಕ್ಕೆ ಬಂದಿದ್ದೆ, ಶುಭ ಹಾರೈಸಿದೆ, ದೇವರ ದರ್ಶನ ಆಯಿತು, ಅವರ ಅಧ್ಯಕ್ಷರ ಸ್ಥಾನವನ್ನು ತುಂಬಿದ್ದು ಆಯಿತು. ಆ ಧರ್ಮರಾಯರ ದೇವಸ್ಥಾನ ಧರ್ಮದ ವಿಚಾರ, ಇಲ್ಲಿ ಮಾಡುವಂಥ ಧರ್ಮದ ಕಾರ್ಯಗಳು ಅವರ ಜೀವನವನ್ನು ಉತ್ತುಂಗಕ್ಕೆ ಕೊಂಡೊಯ್ಲಿ. ನಿರಂತರವಾಗಿ ಏನು ಪೂರ್ವಿಕರು ಮಾಡಿಕೊಂಡು ಈ ದೇವಸ್ಥಾನ ಉಳಿಸಿ ಬೆಳೆಸ್ಕೊಂಡು ಬಂದಿದ್ದಾರೋ ಅದನ್ನು ಇವತ್ತಿನ ಕಾಲಘಟ್ಟದಲ್ಲಿ ಬಹಳ ಉತ್ತುಂಗವಾಗಿ ಬೆಳೆಸ್ಕೊಂಡು ಹೋಗ್ಲಿ ಅಂತ ಹೇಳಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿದ್ದೀವಿ. ಒಬ್ಬ ಸ್ನೇಹಿತಗೆ ಆರೈಕೆಯನ್ನು ಮಾಡಿದ್ದೀವಿ.
kempegowda.